ಇಂದು dbkuppe gramapanchayat ಎದುರು ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ನೇತೃತ್ವದಲ್ಲಿ ಆದಿವಾಸಿ ಜನರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಲು ಆಗ್ರಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಂಚಾಯಿತಿಯ ನೌಕರ ಮಂಜೂರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗೋಳೂರು ಹಾಡಿಯ ಗಂಗೆ, ಗೌರಿ, ಪುಟ್ಟಿ, ಕಾಳಿ, ಅಶೋಕ, ಮಣಿ, ಬಾವ್ಲಿಹಾಡಿಯ ಪೊನ್ನಮ್ಮ, ಕಣ್ಣ, ಮೀನಾಕ್ಷಿ, ಬಳ್ಳೆಹಾಡಿಯ ವಾಣಿ, ಮೂಲೆಯೂರು ಹಾಡಿ, ವಡಕನಮಾಳ, ಮಚ್ಚೂರು, ತಿಮ್ಮನ ಹೊಸಹಳ್ಳಿ ಜನ ಹಾಗೂ ಸಮಿತಿಯ ಜಿಲ್ಲಾ ಮುಖಂಡರಾದ ಸುನಿಲ್ ಸೇರಿದಂತೆ ಭಾಗವಹಿಸಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹಾಡಿಯಿಂದ ನಾನು ಬಂದಿದ್ದೀನಿ. ಮತ್ತು ನಮಗೆ ಇದು ಹಕ್ಕುಪತ್ರ ಇದೆ. ಹಕ್ಕುಪತ್ರ ಇರೋರ್ಗೂ ಮನೆ ಇಲ್ಲ, ಮತ್ತು ಇಲ್ದಿದ್ದವ್ರಿಗೆ ಮನೆ ಬಂದಿದೆಯಲ್ಲ, ಇರೋರು ಇನ್ನೇನು ಮಾಡಬೇಕು? ಮತ್ತು ಕರೆಂಟ್ ಇಲ್ಲ. ಸೋಲಾರ್ ಹಾಕಿದ್ರು, ಸೋಲಾರು ಅದು ಒಂದು ಎರಡು ದಿನಕ್ಕೂ ಬಂದಿಲ್ಲ. ಮತ್ತು ನಾವು ಎಂಥದ್ರಲ್ಲಿ ನಾವು ಅಡುಗೆ ಮಾಡಿ ತಿನ್ನೋದು? ಮತ್ತು ಈಗ ಬಂದರೆ ಫಾರೆಸ್ಟನ್ನು ಕೂಡ ಅದು ಕಾಡಿಗೆ ಹೋಗೋದು ಬೇಡ, ಬಲೆ ಹಿಡಿಯೋದು ಬೇಡ, ಗಾಣ ಒಡ್ಡೋದು ಬೇಡ. ಅದು ಅವರು ಮತ್ತು ಸಾಕು ಸೂರಿನೂ ತಗೊಂಡು ಜೊತೆಯಲ್ಲೇ ತಿರುಗುತ್ತಾರೆ. ಅದನ್ನು ನಾವು ಹೆಂಗೆ ಬದುಕೋದು, ಹೆಂಗೆ ಬಾಳೋದು? ನಾವು ಬಡವರು, ನಾವು ಮನೆ ಇಲ್ಲದೆ ಸಾಯ್ತಾ ಇದ್ದೀವಿ, ಕರೆಂಟ್ ಇಲ್ಲದೆ ಬದುಕೋಕ್ಕಾಗಲ್ಲ. ಮತ್ತು ಕಾಡ್ಗೂ ಇದು ಹೊರಗಡೆ ಹೋಗೋದಕ್ಕೆ ನಾವು ಹುಲಿ ಬೇರೆ, ಕರಡಿ ಬೇರೆ, ಅದು ಆನೆ ಕಾಟ ಬೇರೆ, ಮನೆ ಮನೆ ಪಕ್ಕದಲ್ಲಿ ಆನೆ ನಿಂತಿದೆ. ನಾವು ಹೆಂಗೆ ಹೋಗೋದು, ಹೆಂಗೆ ಜೀವನ ಮಾಡೋದು ಅನ್ನೋದು ನಮಗೆ. ಈಗ ನಾವು ಹೆಣ್ಮಕ್ಳು ಅಲ್ವಾ, ಅವರು ಬೇರೆಯವ್ರು ಅಂತ ಅಂದರೆ ಅವರು ಹೆಣ್ಮಕ್ಳು ಇದ್ದಾರೆ ಅವ್ರ ಊರಲ್ಲಿ, ನಾವು ಹೆಣ್ಮಕ್ಳು ಅಂತ ಅವ್ರ ಕಣ್ಣಿಗೆ ಕಾಣಿಸೋದಿಲ್ಲ. ನಾವು ಏನಾಗಬೇಕಂತ, ನಾವು ಹೆಂಗೆ ಬದುಕೋದು, ಏನು ಮಾಡೋದು ಅನ್ನೋದೇ ನಮಗೆ ಒಂದು ಅರ್ಥ ಆಗಿದ್ದಿಲ್ಲಲ್ಲ. ನಾವು ನಮ್ಮ ನೋವನ್ನ ನಾವು ತಿಂದುಕೊಂಡು ನಾವು ಇದುವರೆಗಾಗಿ ನಮ್ಮ ಅಪ್ಪ ಅಮ್ಮನೂ ವಯಸ್ಸಿಗೆ ಬಂದರು, ಅವರು ತೀರೋದ್ರು. ನಾವು ಮುಂದೆ ನಾವು ಅಂದರೂ ಬದುಕಿ ಬಾಳಾಡೋದಕ್ಕೆ ನಮಗೆ ಅವಕಾಶ ಇಲ್ವಾ? ಸರ್ಕಾರಕ್ಕೆ ನಾವು ಹೇಳೋದು ಏನು ಮಾಡ್ತಾರೆ? ಸರ್ಕಾರ ಕಣ್ಣು ಮುಚ್ಕೊಂಡಿದ್ದಾರಾ ಏನ? ನಮ್ಮ ಬಡವ್ರನ್ನ ನಾವು ಅವರು ನೋಡೋಕೆ ಇಲ್ವಾ ಏನ? ಒಂದು ಈ ಇದ್ರ ಮನೆ ಅದು ಕೊಡೋಕೆ ಇವ್ರ ಕೈಲೂ ಶಕ್ತಿ ಇಲ್ಲ. ಏನು ಮಾಡೋದು ನಾವು ಅಂದ್ರೆ ಗುಡಿಸಲು ವರ್ಷ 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 ಕೊಡಗಲ್ಲಿ ಗೇದು ಬಂದು ಲಾಸ್ಟಿಗೆ ಪತ್ಕೊಳ್ಳೋದು. ಅದು ಒಂದು ಒಂದು ತಿಂಗಳು ಬರೋದಿಲ್ಲ, ಹರಿದು ಹರಿಯೋದು ಅದು. ಏನು ಮಾಡೋದು ನಾವು? ಬದುಕೋದಕ್ಕೂ ಅವ್ರಿಗೂ ಇದು ಇಲ್ಲ ಅವ್ರಿಗೆ. ಅಂತಂದ್ರೆ ನಾವು ಕಾಡಲ್ಲಿ ಬದುಕಂಗೆ ಇಲ್ಲ. ಏನು ಮಾಡೋದು ಅನ್ನೋದು. ಅದಕ್ಕೆ ಈಗ ನಾವು ಪಂಚಾಯತಿಯಲ್ಲಿ ಈಗ ಮಾಡಿದ್ದೀವಿ. ಪಂಚಾಯತಿ ಅವರು ಇದನ್ನ ದಯವಿಟ್ಟು ಪಂಚಾಯತಿ ಅವರು ಕೇಳಿ ನಮಗೆ ಒಂದು ಮನೇನಾಗಲಿ ಕರೆಂಟ್ ಆಗಲಿ ಏನಾದರೂ ಅವ್ರಿಗೆ ನಮ್ಮ ಪರಿಸ್ಥಿತಿನ ನಾವು ನೋವನ್ನ ತಿಂದುಕೊಂಡು ನಾವು ಇದನ್ನ ಈ ಬಂದು ಪೈಲ್ ಹಾಕ್ತೀವಿ. ಏನಾರು ನಾವು ಒಂದು ಏನೋ ಒಂದು ಹಾಕ್ತಾರೆ, ನಾವು ಒಂದು ಜೀವನ ಮಾಡೋ ಅಂತಂದ್ರೆ ಆ ಪೈಲನ್ನ ಮುಚ್ಚಿಡೋದು, ಇನ್ನೂ ಪೈಲನ್ನ ಅದು ತೆಗೆದು ಮನೇನ ಮಾಡೋದು, ಒಂದು ನೀರು ನಾವು ಕೊಡೋದು, ಒಂದು ಕರೆಂಟ್ ಕೊಡೋದು, ಒಂದು ಶೌಚಾಲಯ ಕೊಡೋದು, ಅದೆಲ್ಲ ಮಾಡ್ತಾರೆ. ನಮಗೆ ಯಾಕೆ ಮಾಡಲ್ಲ? ಅದನ್ನ ನಾನು ಕೇಳೋದು.
ಕಾಡು ಕುರ್ಬ ಕಾಡು ಸಾಯಲಿ ಅಂತ, ಕಾಡು ಕಾಡು ಕುರ್ಬ ಕಾಡು ಸಾಯಲಿ ಅಂತ.
ಕಾಡು ಕುರುಬ ಕಾಡಲ್ಲಿ ಸಾಯ್ತೀವಿ ನಾವು. ಸಾಯೋದಕ್ಕೆ ಇರೋದು, ಹುಟ್ಟಿರೋ ಮನ್ಸ ಸಾಯೋದಕ್ಕೆ ಇರೋದು. ಅಂದ್ರೂ ಈಸು ಕೂಡ ಧರಣಿ ಮಾಡಿನುವೆ, ಮತ್ತೆ ಎಲ್ಲೆಲ್ಲೂ ಹೋಗಿನುವೆ ಧರಣಿ ಮಾಡಿದೀವಿ ಅಲ್ಲ, ನಾವು ಏನು ಪ್ರಯೋಜನ? ಯಾವ ಪ್ರಯೋಜನ ಇಲ್ಲ. ಅದಕ್ಕೆ ಓಟಿಗೆ ಮಾತ್ರ ಎಲ್ಲ ಓಟಿಗೆ ಬರ್ತಾರೆ. ಓ ಹಾಗೆ ಮಾಡ್ಕೊಡ್ತೀವಿ ಹೀಗೆ ಮಾಡ್ಕೊಡ್ತೀವಿ ಅಂತಾರಲ್ಲ, ಏನು ಮಾಡ್ಕೊಡ್ತಾರೆ ಇವ್ರು? ಮಣ್ಣಗಟ್ಟನೆ ಯಾರು ಏನು ಮಾಡ್ಕೊಡ್ತಾರೆ ಅಂತ ನಮ್ಮ ಜನಗಳೆಲ್ಲ ಸಾಯಿಸೋದಕ್ಕೂ ಇವ್ರು ಮಾಡ್ತಾ ಇರೋದು.
ಬದನೆಕಾಯಿನ ಕಟ್ಟು ಮಾಡಿ ತಾವು ಎತ್ತುಕೊಂಡು ನಮಗೆ ನೀರು ಕೊಡದೆ ಸಾಯ್ತಾರೆ ತಿಮ್ಮನ ಹೊಳೆ ಆಡೋರು ಊರ್ನವ.
ನನ್ನ.
ಪಂಚಾಯತಿಲಿ ಬಂದು ಕೇಳಿದ್ರು ಸಹಿತ ನಮಗೆ ಎಷ್ಟು ನೀರು ಕೊಡೋದಿಲ್ಲ. ಅದೇಂತದು? ಆಗ ನಾವೇನ ಸಾಯ್ಬೇಕಾ ನೀರು ಕೊಡ್ದೇನೆ? ನೀರು ಇಲ್ದೇನೆ ಮನ್ಸ ಬದುಕಕ್ಕಾಯ್ತದೆಯಾ? ಅನ್ನಾರು ಬಿಡಿ, ಒಂದು ದಿವಸ ಅಷ್ಟು ಮನ್ಗಾವು ನೀರಿನಿಂದ ಜನ್ಮ ಬದುಕೋದು ಮನ್ಸ. ಅದು ಇಲ್ದೇನೆ, ನೀರು ಇಲ್ದೇನೆ ಯಾವ ಥರ ಬದುಕೋದು? ತಿಮ್ಮ.
ಗೋಳೂರಾಡಿರಿ, ನಮ್ಗೆ ಕುಡಿಯೋಕೆ ನೀರು ತೊಂದರೆ, ನಮ್ಗೆ ಮಕ್ಕಳು ವಿದ್ಯೆ ಕಲಿಯೋಕೆ ನಮ್ಮ ಇಸ್ಕೂಲ್ಗೆ ತೊಂದರೆ. ನಮ್ಮ ಮನೆ ಮಳೆ ಬೀದು ಮನೆ ಗೋಡೆ ಗೀಡೆ ಎಲ್ಲ ಮಣ್ಣು ಗೋಡೆ ಕಸ್ದು ಬಿದ್ದೋಗದೆ, ಅದಕ್ಕೂ ತೊಂದರೆ. ಈಗ ನಾವು ಯಾತಕ್ಕಾಗಿ ಇಲ್ಲಿ ಹೋರಾಟ ಬಂದಿದ್ದೀವಿ ಅಂತ ಜ್ಞಾನ ಮಾಡಿದ್ರೆ ನಮ್ಗೆ ಭಾರಿ ನಿರುಕುಲ ಇದೆ. ನಮ್ಮ ಸರ್ಕಾರದವರು, ಪಂಚಾಯತಿಯವ್ರಿಗೆ ನಮ್ಮ ಬಡ ಜನ ಇರೋ ನೋವನ್ನ ಅವರು ಹಂಚ್ಕೊಳ್ಳೋದಿಲ್ಲ. ಅವರು ನಮ್ಮನ್ನ ಇದು ಏನೋ ಕಾಡು ಕೋತಿಗಳು ಅಂತ ತಿಳ್ಕೊಬಿಟ್ಟವ್ರೆ. ಅದಕ್ಕೆ ನಾವು ಏನಾಗಬೇಕಂತ ನಮ್ಮ ಮಹಿಳೆಯರು, ಇವರು ಹೆಂಗಸರ್ಗ ಮಕ್ಳಿಗೆ ಹೆಂಗೆ ನೋವು ಇದೆ, ನಮ್ಗೆ ಎಷ್ಟು ನೋಯ್ತದೆ, ಅದನ್ನು ನಾವು ಇವರು ಪಂಚಾಯತಿಲಿ, ಜೀಡಿಗುಪ್ಪೆ ಪಂಚಾಯತಿಲಿ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೆಣ್ಣು ಮಕ್ಕಳು ಇವತ್ತು ಹೋರಾಟಕ್ಕೆ ನಿಂತಿದ್ದೀವಿ. ಅದನ್ನು ಅವರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಮ್ಮ ಆಡಿ ಒಳಗಡೆ ನೀರಿಗೂ ತೊಂದರೆ, ಕರೆಂಟ್ ಇಲ್ಲ, ಮನೆ ಇಲ್ಲ, ನಮ್ಗೆ ರೋಡು ಇಲ್ಲ, ಮಕ್ಕಳು ಇಸ್ಕೂಲ್ ಕಲಿಯೋಕೆ ನಮ್ಗೆ ಇಸ್ಕೂಲ್ ಮನೆ ಬೇಕು. ಇದಕ್ಕಾಗಿ ನಾವು ಹೋರಾಟಕ್ಕೆ ಹೆಣ್ಣು ಮಕ್ಕಳು ಎಲ್ಲ ಸೇರಿ ನಾವು ಇನ್ನು ಬಳ್ಳೆ, ಗೋಳೂರಾಡಿ, ನಮ್ಮ ಬಾವುಲಾಡಿ ಈ ಇಷ್ಟು ಜನ ಸೇರ್ಕೊಂಡು ನಾವು ಪಂಚಾಯತಿಲಿ ಧರಣಿ ಬಿಡೋಕಂತ ಇಷ್ಟಪಟ್ಟುಕೊಂಡು ನಾವೇ ಸೇರಿ ಹೆಣ್ಣು ಮಕ್ಕಳು ನಮ್ಮ ನೋವನ್ನ ಇಲ್ಲಿ ಪಂಚಾಯತಿಗೆ ಹಂಚ್ಬೇಕಂತ ನಾವು ಹೊಂಚಿ ನಾವು ಈಗ ಇಲ್ಲಿಗೆ ಬಂದಿದ್ದೀವಿ.